ಶಿವ ಶಿವ ಶಂಕರ ಪರಮೇಶ್ವರ, ಎಲ್ಲಿಗೆ ಹೋಗಲಿ? 12 24 ವರ್ಷ ಅನುಷ್ಠಾನ ಮಾಡಿದೆ, ಫಲಸಂತನ ದೊರೆಯಲಿಲ್ಲ, ಬೈದುಕಳ ಎಂಬುದು ಹಿಂಗಲಿಲ್ಲ. ನನಗೆ 5 ಮಂದಿ ಹೆಂಡರಿದ್ದರು, ನನಗೆ 5 ಮಂದಿ ಹೆಂಡರಿದ್ದರು, ಒಬ್ಬರಿಗೆ ಮಕ್ಕಳಾಗಲಿಲ್ಲ. ದೇವ, ಈ ಜನರ ಬಾಯಿಂದ, ಈ ಊರ ಜನರ ಬಾಯಿಂದ ಗೊಂಡಿ ಪಂಜ ಶಬ್ದವೂ ದೂರ ಆಗಲಿಲ್ಲ. ಪರಮೇಶ್ವರ, ನೀನು ಫಲಸಂತನ ಕೊಟ್ಟರೆ ಹೊರಳಿಯನ್ನ ರಾಜ ದರ್ಬಾರಿಗೆ ಹೋಗುತ್ತಿದ್ದೆ, ಇಲ್ಲವಾದರೆ ಇದೇ ನಿನ್ನ ಶಿವಲಿಂಗ ಗತಿಯಲ್ಲಿ ಅಗ್ನಿಕೊಂಡವನ್ನು ತಯಾರ ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಬಿಡುತ್ತೇನೆ ಪರಮೇಶ್ವರ.
ಸರಿ ರೇಣುಕರಾಜ, ತಡೆವಂತನಾಗ. ಏನು ರಾಜನೇ, ವ್ಯರ್ಥ ಕಷ್ಟಪಟ್ಟು ಈ ನನ್ನ ಶಿವಲಿಂಗ ಗದ್ದಿಗೆ ಬಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಈ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣಗಳಿಗೆ ಕಾರಣ ರಾಜ.
ಏನು ಮಾಡಲಿ ಗುರುದೇವ, 12 24 ವರ್ಷ ಅನುಷ್ಠಾನ ಮಾಡಿದರು, ಫಲಸಂತನ ದೊರೆಯಲಿಲ್ಲ, ಫಲಚಂತನ ಎಂಬುದು ಹಿಂಗಲಿಲ್ಲ. ಗುರುದೇವ, ನನಗೆ 5 ಮಂದಿ ಮಡದರಿದ್ದರು, ನನಗೆ 5 ಮಂದಿ ಮಡದರಿದ್ದರು, ಒಬ್ಬರಿಗೆ ಮಕ್ಕಳಾಗಲಿಲ್ಲ. ಗುರುದೇವ, ಈ ಜನರ ಬಾಯಿಂದ, ಈ ಜನರ ಬಾಯಿಂದ ಕೋಟಿ ಪಂಚ ಶಬ್ದವೂ ದೂರ ಆಗಲಿಲ್ಲ. ಪರಮೇಶ್ವರ, ನೀನು ಫಲಸಂತನ ಕೊಟ್ಟರೆ ಹೊರಳಿಯನ್ನ ರಾಜ ದರ್ಬಾರಿಗೆ ಹೋಗುತ್ತೇನೆ, ಇಲ್ಲವಾದರೆ ಇದೇ ನಿನ್ನ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಡುತ್ತೇನೆ ಪರಮೇಶ್ವರ.
ಸರಿ ರೇಣುಕರಾಜ. ಏನು ರೇಣುಕರಾಜನೇ, ಹೋಗು, ಇದೇ ಮುಂದೆ ಕಾಲಕ್ಕೆ ಪ್ರವಾಸಿ ಕೆರೆಯಲ್ಲಿ ಹೋಗಿ ಕಮಲದ ಹೂವ ಸೀತಾಳ ನೀರನ್ನು ತೆಗೆದುಕೊಂಡು ಬಂದು ಎಲ್ಲ ಲಿಂಗ ಪೂಜೆ ಮಾಡು. ಅಲ್ಲಿ ಬರ್ತದಲ್ಲ ಕುಡಿದ ರೇಣುಕರಾಜನೇ, ಫಲಸಂತಾನ ದೊರೆಯುವುದು.
ಆಗಲಿ ಗುರುದೇವ, ತಾವು ಹೇಳಿದ ಇಚ್ಛೆಯಂತೆ ಇದೇ ಕಾಣುತ್ತಿರ ಪ್ರವೃತ್ತಿ ಕೆರೆಗೆ ಹೋಗಿ ಕಮಲದ ಹೂವನ್ನು ತಂದು ತಮ್ಮ ಲಿಂಗ ಪೂಜೆಯನ್ನು ಮಾಡುತ್ತೇನೆ. ನನಗಿನ್ನು ಹೊತ್ತು ಬಳಿಕ ಆಶೀರ್ವಾದ ಪಚ್ಚು ಗುರುದೇವ.
ನಿನಗೆ ಮಂಗಳವಾಗಲಿ ರೇಣುಕರಾಜನೇ, ಹೋಗಿ ಬರುವಂತನಾಗ.
ಆ ಶಿವನು ನನ್ನ ಭಕ್ತಿ ಭಾವಕ್ಕೆ ಮೆಚ್ಚಿ ಇದೊಂದು ಹೆಣ್ಣು ಕೂಸನ್ನು ದಯಪಾಲಿಸಿದನು. ಇರಲಿ, ಈ ಕೂಸನನ್ನು ತೆಗೆದುಕೊಂಡು ಹೋಗಿ ನನ್ನ ಮನೆಯಲ್ಲಿರುವ 5 ಮಂದಿ ಮಡದಿರಿಗೆ ಈ ಕೂಸಿನ ಮುಖ ತೋರಿಸಿದರೆ ಅವರೆಷ್ಟು ಸಂತೋಷ ಆನಂದ ಪಡುವರಲ್ಲ.
ಏನು ರೇಣುಕರಾಜ, ಈ ಕೂಸಿನ ಇದು ಪಟ್ಟಣ ಮಾಡಲಿ ಭೋಗದೇವಿ ನೀ ಕೊಡೋದು. ಇನ್ನು ಉಳಿದ ನಾಲ್ಕು ಮಂದಿ ಹೆಂಡರಿಗೆ ಈ ಕೂಸಿನ ಮಗ ತೋರಿಸಬೇಡೆಂದು ಆಕಾಶವಾಣಿ ರೇಣುಕರಾಜ. ಕೂಸಿನ ಎತ್ತಿರಿ ಕಾಮಧೇನು ಕಲ್ಪವೃಕ್ಷ. ಈ ಕಾಮನಾಗವನ್ನು ತೆಗೆದುಕೊಂಡು ಹೋಯ್ಬರುವಂತ ರೇಣುಕರಾಜ. ಈ ಮಗುವಿನ ಹೆಸರು ರೇಣುಕ ರೇಣುಕ ಎಂದು ನಾಮಕರಣ ಮಾಡಬೇಕು.
ಆಗಲಿ ಗುರುದೇವ, ತಾವು ಹೇಳಿದ ಇಚ್ಛೆ. ಇನ್ನು ಉಳಿದ ನನ್ನ 4 ಮಂದಿ ಮಡದಿರಿಗೆ ಈ ಕೂಸಿನ ಮುಖವೂ ಸಹ ತೋರಿಸುವುದಿಲ್ಲ. ನನ್ನ ಪಟ್ಟದ ಮಡದಿಯಾದ ಭೋಗಾವತಿ ಅವಳ ಕೈಯಲ್ಲಿ ಕೊಟ್ಟು ಸಂರಕ್ಷಣೆ ಮಾಡಲಿಕ್ಕೆ ಹಚ್ಚುತ್ತೇನೆ ಗುರುದೇವ. ಈ ಕೂಸಿನ ಹೆಸರು ರೇಣುಕಾ ರೇಣುಕಾ ಎಂದು ನಾಮಕರಣ ಮಾಡುತ್ತೇನೆ ಪರಮೇಶ್ವರ. ಈ ಕಾಮಧೇನು ಕಲ್ಪವೃಕ್ಷವನ್ನು ತೆಗೆದುಕೊಂಡು ಹೋಗುತ್ತೇನೆ. ನನಗಿನ್ನು ಹೋಗಿ ಬರಲಿಕ್ಕೆ ಆಶೀರ್ವಾದ ದಯಪಾಲಿಸು ಗುರುದೇವ.
ಜಯವಾಗಲಿ ರೇಣುಕರಾಜನೇ, ಹೊಯ್ಬರುವಂತನಾಗ.
ಭೋಗದೇವಿ, ಭೋಗದೇವಿ,
ಯಾಕರ ಪತಿದೇವ ಕರೆದ್ರೇನು?
ಏನು ಮಾಡುತ್ತಿರು ನೀ?
ಮನೆಯಲ್ಲಿ ಶಿವಲಿಂಗ ಪೂಜೆ ಮಾಡುತ್ತಾ ಕುಂತೆ ನೋಡು ಸ್ವಾಮಿ.
ಏನು ಭೋಗದೇವಿ, ಆ ಶಿವಲಿಂಗನ ಪೂಜೆಯನ್ನು ಮುಗಿಸಿಕೊಂಡು ಹೊರಗಡೆ ಬೇಗನೆ ಬಾರು ಭೋಗದೇವಿ.
ಆಗಲಿ ಪತಿದೇವ. ಬೆಳಗುವೆ ಬಾಳೋ ದೇವಾ, ಬೆಳಗುವೆ ಬಾಳೋ.
ಜಯವಾಗಲಿ
ಏನು ಪತಿದೇವ, ನನ್ನ ಕರೆಸುವುದು ಕಾರಣ ಸ್ವಾಮಿ?
ಏನು ಭೋಗದೇವಿ, ಇಗೋ ಈ ಕೂಸನ್ನು ತೆಗೆದುಕೊಂಡು ಗೋಪ್ರೀತಿಯಿಂದ ಜೋಪಾನ ಮಾಡು ಭೋಗದೇವಿ.
ದೇವ, ಈ ಕೂಸನ್ನು ಎಲ್ಲ ತೆಗೆದುಕೊಂಡು ಬಂದರು ದೇವ.
ಏನು ಭೋಗದೇವಿ, ಈ ಕೂಸಿನನ್ನು ಎಲ್ಲಿಂದ ಪಡೆದುಕೊಂಡು ಬಂದ್ರೆ ಅಂತ ಕೇಳುವಿರ?
ಹೌದು ಸ್ವಾಮಿ.
ಏನು ಭೋಗದೇವಿ, 12 24 ವರ್ಷ ಅನುಷ್ಠಾನ ಮಾಡಿದ್ದಾಗಿ ಆ ಶಿವನು ನನ್ನ ಭಕ್ತಿ ಭೋಗ ಮೆಚ್ಚಿ ಇದೊಂದು ಹೆಣ್ಣು ಕೂಸನ ದಯಪಾಲಿಸಿದನು ಭೋಗದೇವಿ.
ಸ್ವಾಮಿ, ಹಸಿದೆ ಹೊಟ್ಟೆಗೆ ಅನ್ನ ಹಾಕಿದಂತೆ ಆ ಪರಮಾತ್ಮ ಇಂದ ನಮ್ಮ ಮೇಲೆ ದಯೆ ತೋರಿದನು ದೇವ.
ದೇವ, ನನ್ನ ಮನಸ್ಸಿಗೆ ಎಷ್ಟು ಆನಂದ ಆಗಿದೆ. ಆ ಕೂಸನ್ನು ನನ್ನ ಕೈಲ ತೆಗೆದು ಕೂಡ್ರಪತಿ ದೇವ.
ಏನು ಭೋಗದೇವಿ, ಇದು ಅಲ್ಲದೆ ಇನ್ನು ಉಳಿದ ನನ್ನ ನಾಲ್ಕು ಮಂದಿ ಮಡದರಿಗೆ ಈ ಕೂಸನ ಮುಖ ತೋರಿಸಬಾರ್ದೆಂದು ಆಕಾಶವಾಣಿಯಾಗಿದೆ ಭೋಗದೇವಿ.
ಆಗಲಿ ಪತಿ ದೇವ.
ಏನು ಭೋಗದೇವಿ, ಇದು ಅಲ್ಲದೆ ಈ ಕೂಸಿನ ಹೆಸರು ರೇಣುಕಾ ರೇಣುಕಾ ಎಂದು ನಾಮಕರಣ ಮಾಡಬೇಕು ಭೋಗದೇವಿ.
ಆಗಲಿ ದೇವ.
ಏನು ಭೋಗದೇವಿ, ಇದು ಅಲ್ಲದೆ ಈ ಕೂಸಿನ ಹತ್ತಿರ ಕಾಮಧೇನು ಕಲ್ಪವೃಕ್ಷ ಇರುವುದು ಭೋಗದೇವಿ.
ಆಗಲಿ ಸ್ವಾಮಿ, ತಾವು ಹೇಳಿದಂತೆ ಈ ಕೂಸಿನ ಹೆಸರು ರೇಣುಕನೆಂದು ತಂದು ನಾಮಕರಣ ನಾನು ಕರಿತೀನಿ ದೇವ. ಈ ಕೂಸಿನ ಒಡೆಯಲೇ ಕೊಡು ದೇವ.
ಹಾಗಾದರೆ ತೆಗೆದುಕೊಂಡು ಹೋಗದೇವಿ.
ಸ್ವಾಮಿ, ಈ ಕೂಸಿನ ಜೋಪಾನ ಮಾಡುತ್ತಾ ನಾನು ಮನೆಯಲ್ಲೇ ಕುದುರ್ತೀನಿ, ತಾವು ಹೋಗಿ ಬರಂತ.
ಜಯವಾಗಲಿ, ಹೋಗಿ ಬಾಗಲಿ.
ಬರ್ರೆ ಮಾವರ್ರೆ, ಬರ್ರೆ ಮಾವರ್ರೆ.
ಅವ ಎದಕ್ ಕರ್ತಾರ, ಎದಕ್ ಕರೆದ್ರಿ?
ಏನಮ್ಮ ತಾಯಿ, ನನ್ನ ಮನೆಯಲ್ಲಿ ತೊಟ್ಟಲ ಕಾರ್ಯಕ್ರಮ ಬರುತ್ತಾಡ.
ಅಯ್ಯ, ನಮಗ್ ಏನ್ ಮಾಡ್ದಂದ್ರಿ?
ಏನಮ್ಮ ತಾಯಿ, ಬೆಳ್ಳಿ ಸರಿಯಾಗ ಕಟ್ಟಿ, ಬಂಗಾರ ತೊಟ್ಟಲನ್ನು ಕಟ್ಟಿ, ನನ್ನ ಕಂದನ ತೊಟ್ಟಲಲ್ಲಿ ಹಾಕಿ ಅಮ್ಮ ಜೋಗಪ್ಪನ ಹಾಡು ಹೇಳ್ಬೇಕು ನೋಡ.
ಅವ ಏನತ್ತ? ಹೌದು ಹೌದು, ಆಗ್ಲಿ ತಾವ್ರ.
ಹಾಗಾದ್ರೆ ನಿಮ್ಮ ಅಕ್ಕನ ಹೋದ್ರಮ್ಮ.
ಏ ಅಕ್ಕ, ಅವ್ವ ಮನೆಯಲ್ಲಿ ಏನ್ ಮಾಡ್ತಿದೀವ?
ಮನೆ ದಂಡ ಮಾಡಕತ್ತೀನಿಲ್ಲ.
ಅವ ಎಲ್ಲ ಏನ್ ಮಾಡ್ತಿದ್ಯ?
ಏ ನಮಗೊಂದು ಅಕ್ಕ ಭಾಳ ಬಿಡಿಸವ ಈಗ.
ಅಯ್ಯೋ, ಬಾಳ ಬಿಡಿಸವ.
ನಾನು ಏನ್ ಮಾಡಿದ್ರೆ ಹೊರಬಿದ್ದಿದ್ವಿ ಹೋಗಾದಿನ ಇನ್ನ ಹಂಗೆ ನಡೆದ ಕಾರ್ಯಕ್ರಮ.
ಒಟ್ಟ ಸೋಡ ಇಲ್ಲ.
ಅದಕ್ಕೆ ಸುಮ್ಮನೆ ಮನ್ಯಾಗ ಕೆಲಸ ಭಾಳ ಉಳಿದುತ್ತ ಹಾಗೆ ಆದಾಗ ಮಾಡ್ಕೊತ ಕೂತೀನಿ.
ಹೌದಾ?
ಯಾಕೆ ಕರೆದಿವ?
ಅಯ್ಯ, ತಾಯವ್ರು ಕರ್ದಾರ ನೋಡು.
ನೀ ಯಾಕೆ ಕರೆದಿಲ್ಲ?
ಅಯ್ಯ, ನಾವು ಅವ್ರು ಕರೆದ್ರು.
ಹೌದು ಬಿಡ, ಯಾಕೆ ಕರೆದಿವ?
ಏನಮ್ಮ ತಾಯಿ,
ಹಾ
ತೊಟ್ಟಿಲೆಲ್ಲ ಕಟ್ಟಿ, ತೊಟ್ಟಲಲ್ಲಿ ನನ್ನ ಕಂದನ ಹಾಕಿ ಅಮ್ಮ ಜೋಗಪ್ಪನ ಹಾಡಿ ನನ್ನ ಕಂದನ ಹೆಸರಿಟ್ಟು ನೋಡ.
ಹಾ ಹಾ ಹೌದ್ರಿವ. ಹೇಗೆ ಇದು ಕರೆದ್ರೆ ಮಾಡ್ತೀವ.
ಹೌದ್ ನೋಡ. ಆಗಲಮ್ಮ.
ತೋಟದ ಕಟ್ಟಿ ತೋಟದ ಕೂಸಿನ ಹಾಕಿ ಜೋಗುಳ ಪದ ಹಾಡಿ ಹೆಸರಿಟ್ಟು ನಿಮ್ ಕೆಲಸ ಮುಗಿತಲ್ಲ.
ಹೌದ್ ನೋಡಮ್ಮ. ಹೌದ್ ನೋಡ. ಹೌದ್ ನೋಡ.
ನಾವು ಕೇಳಿದ್ವಿ ನಿಮಗೆ.